ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ನಿಮ್ಮ ವರ್ಕ್ಶೀಟ್ ಸೀರೀಸನ್ನು ತ್ರಿಕೋನಮಿತಿ ಅಧ್ಯಾಯಗಳು, ತ್ರಿಕೋನಮಿತಿಯ ಪ್ರಸ್ತಾವನೆ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಹದಿನಾಲ್ಕನೇ ವರ್ಕ್ಶೀಟು ಮೊದಲನೇ ಪ್ರಶ್ನೆ ಅಂತ ಇದೆ ನೋಡಿ. Nine into sec square ಇದೆ, nine into sec square A, ಆಮೇಲೆ minus nine into tan square A ಇದೆ. ಇದನ್ನು ಹೆಂಗಿದ್ದಂಗೆ ಬರ್ಕೊಡ್ರಿ. ಮೊದಲನೇ ಸ್ಟೆಪ್ನಾಗ ಏನು ಮಾಡ್ರಿ ಅಂದ್ರೆ ನೀವು ನೈನನ್ನು ಸಾಮಾನ್ಯ ತೊಗೊಂಬಂದ್ಬಿಟ್ರಿ. ಇದರ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ನೈನ್ ಸಾಮಾನ್ಯ ತೆಗಿತೀವಿ. ಸೆಕ್ ಸ್ಕ್ವೇರ್ ಎ ಮೈನಸ್ ಏನಾಗ್ತದೆ? ಟ್ಯಾನ್ ಸ್ಕ್ವೇರ್ ಎ ಆಗ್ತದೆ, ಹೌದಾ? Sec square A minus tan square ಅಂದರೆ ನಿತ್ಯ ಸಮೀಕರಣ ಹಚ್ಕೋಬೇಕು. ನಿಮ್ಗೆ ಬೇಸಿಕಲಿ ಮೂಲ ರೂಪದೊಳಗೆ one plus tan square A ಅಂದರೆ ಎಷ್ಟಿದೆ? ಸೆಕ್ ಸ್ಕ್ವೇರ್ ಎ ಅಥವಾ ಸೆಕ್ ಸ್ಕ್ವೇರ್ ಥೀಟಾ ಅಂತ ಓದಿದ್ದೀರಿ. ಈ ಟ್ಯಾನ್ ಸ್ಕ್ವೇರ್ ಎನ ಆ ಕಡೆ ಹೋದರೆ one equal to sec square A minus tan square A ಆಗ್ತದೆ, ಹೌದಾ? Sec square A minus tan square ಅಂದರೆ ಎಷ್ಟು ಬಂತು? ಒಂದು ಬಂತು. ಹೀಗಾಗಿ nine into one equal to nine ಅನ್ನೋದನ್ನು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಗಮನಿಸಬೇಕು ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ಎಲ್ಲರೂ ನೋಡ್ರಿ. ನಿಮ್ಗೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಎ ಬಿ ಸಿ ತ್ರಿಭುಜದೊಳಗೆ ಬಿನಲ್ಲಿ ಲಂಬಕೋನ ಇದೆ, ಸಿನಲ್ಲಿ ಮೂವತ್ತು ಡಿಗ್ರಿ ಇದೆ. ಆದಾಗ ಎ ಬಿ ಮತ್ತು ಎ ಸಿಗಳ ಅನುಪಾತ ಕೇಳಿದ್ದಾರೆ. ನಿಮ್ಗೆ ಎ ಬಿ ಮತ್ತು ಎ ಸಿ ಬರುವಂಗೆ ಒಂದು ತ್ರಿಕೋನಮಿತಿ ಅನುಪಾತವನ್ನು ವ್ಯಾಖ್ಯಾನಿಸ್ಕೊಡ್ರಿ. ಎ ಬಿ ಮೂವತ್ತು ಡಿಗ್ರಿಗೆ ಅಭಿಮುಖ ಬಾಹು ಆಗ್ತದೆ, ಎ ಸಿ ವಿಕರ್ಣ ಆಗ್ತದೆ. ಅಭಿಮುಖ ಮತ್ತು ವಿಕರ್ಣ ಬರಬೇಕು ಅಂದ್ರೆ ನೀವು ಸೈನ್ ತ್ರಿಕೋನಮಿತಿ ಅನುಪಾತವನ್ನು ವ್ಯಾಖ್ಯಾನಿಸ್ಕೊಳ್ಬೇಕು. ತ್ರಿಭುಜದೊಳಗೆ ಸೈನ್ ಥರ್ಟಿ ಡಿಗ್ರಿಯನ್ನು ವ್ಯಾಖ್ಯಾನಿಸ್ಕೊಂಡ್ರಿ ಅಂದ್ರೆ, ಸೈನ್ ಥರ್ಟಿ ಡಿಗ್ರಿ ವ್ಯಾಖ್ಯಾನಿಸ್ಕೊಂಡ್ರಿ ಅಂದ್ರೆ ಅಲ್ಲಿ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವ್ದಾಗ್ತದೆ? ಎ ಬಿ ಆಗ್ತದೆ. ವಿಕರ್ಣ ಯಾವ್ದಾಗ್ತದೆ ಅಂದರೆ ಎ ಸಿ ಆಗ್ತದೆ. A B upon A C. ಯಾಕೆ ಇದನ್ನ ತಗೊಂಡೆ ಅಂದ್ರೆ ಅಲ್ಲಿ ಎ ಬಿ ಅನುಪಾತ ಎ ಸಿ ಕೇಳಿದ್ದಾರೆ. ಎ ಬಿ ಮತ್ತು ಎ ಸಿಗಳು ಬರಬೇಕು ಅಂದ್ರೆ ನಾವು ಯಾವುದನ್ನು ವ್ಯಾಖ್ಯಾನಿಸ್ಕೋಬೇಕು ಅನ್ನೋದನ್ನ ವಿಚಾರ ಮಾಡಬೇಕು. ಈಗ ಕೇಳಿದ್ದೇನು, ಎ ಬಿ ಅನುಪಾತ ಎ ಸಿಯ ಬೆಲೆಯನ್ನು ಕೇಳಿದ್ದಾರೆ. Sine thirty one by two ಇದೆ, ಇದನ್ನು ಎ ಬಿ ಅನುಪಾತ ಎ ಸಿ ಬರಿಬೋದಲ್ಲ. A B by A C ಅಂದ್ರೆ ಇದರ ಅರ್ಥ ಏನು? ಎ ಬಿ ಅನುಪಾತ ಎ ಸಿ, ಎ ಬಿ ಅನುಪಾತ ಎ ಸಿ ಎಷ್ಟಾಯಿತು? ಒಂದು ಅನುಪಾತ ಎರಡು ಆಗ್ತದೆ ಅನ್ನೋದನ್ನು ನಾವು ಗಮನಿಸ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ, sine sixty into cos thirty. Sine sixty into ಎಷ್ಟಿದೆ? ಕಾಸ್ ಥರ್ಟಿ ಡಿಗ್ರಿ ಇದೆ. ಇದರ ಬೆಲೆಯನ್ನು ಕಂಡುಹಿಡೀರಿ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಸೈನ್ ಸಿಕ್ಸ್ಟಿ ಡಿಗ್ರಿ ಅಂದರೆ ಎಷ್ಟು? Root three divided by two. Cos thirty ಅಂದರೆ ಎಷ್ಟು? ಅದು ಕೂಡ root three divided by two. ನಿಮಗೆಲ್ಲ ಗೊತ್ತು, ನಿರ್ದಿಷ್ಟ ಕೋನಗಳನ್ನು ಓದಿದ್ದೀರಿ. ಇಲ್ಲಿ root three into root three ಅಂದರೆ ತ್ರೀ ಆಗ್ತದೆ. ಎರಡು ಗುಂಡ್ಲೆ ಎರಡು ಅಂದರೆ ಎಷ್ಟಾಗ್ತದೆ? ನಾಲ್ಕು ಆಗ್ತದೆ. Two into two four. So ಇದಿಷ್ಟು ನಮ್ಮ ಪ್ರಶ್ನೆಗೆ ಸುಲಭವಾಗಿರ್ತಕ್ಕಂಥ ಪರಿಹಾರ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ನಾಲ್ಕನೇ ಪ್ರಶ್ನೆ ಏನಿದೆ ನೋಡ್ರಿ, sine theta equal to twelve upon three ಇದೆ, ಥರ್ಟೀನ್ ಇದೆ. ಇಲ್ಲೊಂದು ಲಂಬಕೋನ ತ್ರಿಭುಜವನ್ನು ನಾವು ಕಲ್ಪಿಸ್ಕೊಳ್ಳೋಣ. ಇಲ್ಲಿ ಥೀಟಾ ಅಂತ ತಗೊಳ್ರಿ ಇದನ್ನ.
Sine theta equal to twelve upon thirteen. ಇದಕ್ಕೆ ಎ ಅಂದ್ಕೊಳ್ಳೋಣ, ಇದನ್ನು ಬಿ ಅಂದ್ಕೊಳ್ಳೋಣ, ಆಮೇಲೆ ಇದು ಸಿ ಆಗಿರಲಿ. Sine theta equal to twelve upon thirteen. Sine theta equal to twelve divided by thirteen. ದಯವಿಟ್ಟು ಗಮನಿಸಬೇಕು, ಅಪೋಸಿಟ್ ಸೈಡ್ ಟ್ವೆಲ್ವ್ ಇದೆ, ಆಮೇಲೆ ಥರ್ಟೀನ್ ಇದು ಹೈಪೋಟೆನಸ್ ಆಗುತ್ತೆ, A C twelve upon thirteen. ಅಂದರೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಬಾಗ್ಲ ವಿಕರ್ಣ ಎ ಸಿ. ಹಾಗಾಗಿ ಎ ಬಿಯ ಬೆಲೆ ಹನ್ನೆರಡು ಬರ್ಕೊಂಡಿದ್ದೀನಿ, ಎ ಸಿಯ ಬೆಲೆ ಎಷ್ಟಾಗ್ತದೆ? ಹದಿಮೂರು ಆಗ್ತದೆ, ಹದಿಮೂರು ಬರ್ಕೊಂಡಿದ್ದೀನಿ. ಈಗ ಪೈಥಾಗೋರಸ್ ಪ್ರಮೇಯ ಪ್ರಕಾರ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ ಇರ್ತದೆ. ಆ ಕಾರಣಕ್ಕೋಸ್ಕರ B C square is equal to A C square minus, ನಾ ಡೈರೆಕ್ಟ್ ಬರೆಯಾಕತ್ತೀನಿ, B C square is equal to A C square minus A B square. ಅಂದರೆ ಹದಿಮೂರರ ವರ್ಗ ಮೈನಸ್ ಹನ್ನೆರಡರ ವರ್ಗ ಅಂದರೆ thirteen square one sixty nine minus one forty four. Difference ನಿಮ್ಗೆ ಎಷ್ಟು ಬರ್ತದೆ? ಇಪ್ಪತ್ತೈದು ಬರ್ತದೆ. ಏನು B C square equal to ಇಪ್ಪತ್ತೈದು ಬರ್ತದೆ. B C square equal to ಇಪ್ಪತ್ತೈದು ಅಂದರೆ ಬಿ ಸಿ ಎಷ್ಟು ಬರೀತೀರಿ? ಐದು ಬರೀತೀರಲ್ಲ. ಬಿ ಸಿ ಈಕ್ವಲ್ ಟು ಐದು ಮಾನಗಳು. ಬಿ ಸಿ ಎಷ್ಟಾಯ್ತು ನೋಡ್ರಿ, ಐದು ಮಾನಗಳಾಯ್ತು. ಸರಿ, ಈಗ ನಮಗೆ ಕೇಳಿದ್ದೇನು? ಕಾಸ್ ಥೀಟಾ ಕೇಳಿದ್ದಾರೆ. ಪ್ರತಿಯೊಂದನ್ನು ವ್ಯಾಖ್ಯಾನಿಸ್ಕೊಂಡ್ಬಿಟ್ಟು cos theta equal to cos theta ಅಭಿಮುಖ ಎ ಬಿ ಇದೆ, ಪಾರ್ಶ್ವಬಾಹು ಬಿ ಸಿ ಇದೆ, ಡಿವೈಡೆಡ್ ಬೈ ವಿಕರ್ಣ ತಗೋಬೇಕು. ವಿಕರ್ಣ ಯಾವುದಾಗಿದೆ? ಎ ಸಿ ಆಗಿದೆ. ಸೊ ಬಿ ಸಿ ಬೆಲೆ ಐದು, ಎ ಸಿ ಬೆಲೆ ಎಷ್ಟು? ಹದಿಮೂರು. ಐದು ಬಾಗ್ಲೆ ಹದಿಮೂರು ಆಗ್ತದೆ. ಆಮೇಲೆ tan theta equal to tan theta equal to ಅಭಿಮುಖ ಎ ಬಿ ಡಿವೈಡೆಡ್ ಬೈ ಏನು ಹೇಳ್ರಿ? ಪಾರ್ಶ್ವಬಾಹು. ಪಾರ್ಶ್ವಬಾಹು ಯಾವುದಲ್ಲಿ? ಬಿ ಸಿ ಪಾರ್ಶ್ವ ಆಗ್ತದ. ಎ ಬಿಯ ಬೆಲೆ ಹನ್ನೆರಡು, ಬಿ ಸಿಯ ಬೆಲೆ ಎಷ್ಟು? ಐದು. ಅಂದರೆ ಹನ್ನೆರಡು ಐದಾಂಶ ಆಗ್ತದೆ ಅನ್ನೋದನ್ನು ನಾವು ನೋಡ್ತೀವಿ. ಸರಿ, ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆ, A equal to thirty degree ಆದಾಗ sine two A equal to two sine A into cos A ಎಂದು ಸಾಧಿಸಿ. A equal to thirty degree ಆದಾಗ ಇದನ್ನು ಸಾಧಿಸೋದೈತಿ. ಈಗ ನೋಡ್ರಿ, ಎಡಬದಿ ತಗೊಳ್ಳೋಣ ನಾವು. L H S sine two A sine two A equal to sine two into two into ಎದ ಬೆಲೆ ಎಷ್ಟಿದೆ? ಮೂವತ್ತಿದೆ. ಮೂವತ್ತು ಡಿಗ್ರಿ ಹಾಕ್ರಿ ಇಲ್ಲಿ. Two into thirty degree, two ಮತ್ತು ಥರ್ಟಿ ನೀವು ಗುಣಿಸಿದ್ರಿ ಅಂದ್ರೆ ಮೂವತ್ತೆರಡನೇ ಎಷ್ಟು? ಅರವತ್ತು ಡಿಗ್ರಿ. ಸೈನ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಗೊತ್ತೈತಿಲ್ಲ ನಮ್ಗೆ ಎಷ್ಟು ಅಂತ. ಸೈನ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಎಷ್ಟು? Root three divided by two. ಇದಕ್ಕೆ ಸಮೀಕರಣ ಒಂದು ಅಂತ ಕರಿತೀನಿ ನಾ, ಹೌದಾ? ಏನು ಅವಶ್ಯನೂ ಇಲ್ಲ, ಎಲ್ ಎಚ್ ಎಸ್ ಬರ್ಕೊಂಡಿದ್ದೀರಿ, ಕಂಪ್ಯಾರಿಸನ್ ಮಾಡ್ಬೋದು ನೀವು. ಆಮೇಲೆ ಆರ್ ಎಚ್ ಎಸ್ ನೋಡಿ, two into sine A into ಎಷ್ಟಿದೆ? ಕಾಸ್ ಎ ಇದೆ. ಇಲ್ಲೇನು ಮಾಡ್ರಿ, ಟೂ ಹಾಗೆ ಇರಲಿ, ಇಂಟು ಸೈನ್ ಎ ಏನ ಬೆಲೆ ಎಷ್ಟಿದೆ ನೋಡ್ರಿ, ಮೂವತ್ತು ಡಿಗ್ರಿ ಇದೆ. Sine thirty degree into cos A, ಎದ ಬೆಲೆ ಎಷ್ಟಿದೆ? ಥರ್ಟಿ ಡಿಗ್ರಿ ಹಾಕ್ರಿ, ಹೌದಾ? ಟೂ ಇಂಟು ಸೈನ್ ಥರ್ಟಿ ಅಂದರೆ ಎಷ್ಟು? One by two. Cos thirty ಅಂದರೆ ಎಷ್ಟು? Root three divided by two. ಸರಿನಾ? ಈಗ ಈ ಎರಡು ಮತ್ತು ಎರಡು ಕ್ಯಾನ್ಸಲ್ ಆಯಿತು. Root three divided by two ಏನು equal to R H S equal to root three by two. ನೋಡ್ರಿ, ಎಲ್ ಎಚ್ ಎಸ್ ಬಿಡಿಸ್ಕೊಂಡಿದ್ದೀರಿ, ಅದು ಕೂಡ ನಿಮ್ಗೆ ಎಷ್ಟು ಕೊಡ್ತಾ ಇದೆ?
ರೂಟ್ ತ್ರೀ ಬೈ ಟು ಕೊಡ್ತಾ ಇದೆ ಇಕ್ವೇಷನ್ ಒಂದಿಂದ. ಇಕ್ವೇಷನ್ ನಂಬರ್ ಟೂ ನೋಡ್ರಿ, ಅದು ಕೂಡ ರೂಟ್ ತ್ರೀ ಬೈ ಟು ಇದೆ. ಒಂದು ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ ಏನು ಕಂಡು ಬರ್ತದೆ ನಮಗೆ? L H S is equal to R H S, ಎಡಬದಿ equal to ಬಲಬದಿ ಅಂತಕ್ಕಂಥದ್ದನ್ನು ಕಾಣಿಸ್ತೀವಿ. ಹಾಗಾಗಿ sine two A equal to two sine A into cos A ಅಂತ ನಾವು ಸಾಧಿಸಿದ ಹಾಗೆ ಆಯಿತು. ಸರಿ, ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಇಲ್ಲಿ ಸಾಧಿಸೋದಿದೆ. ಟೂ ಇಂಟು ಬ್ರಕೆಟ್, ಅದು ಒಂದು ಸಣ್ಣ ಮಿಸ್ಟೇಕ್ ಇದೆ ತಡ್ರಿ. ಏನು ಸಾಧಿಸ್ಬೇಕಿದು? ಈಕ್ವಲ್ ಟು ಆರ್ ಅಂತ ಸಾಧಿಸಬೇಕು. ಟೈಪಿಂಗ್ ಎರರ್ ಇದೆ ಒಂದು ಸಣ್ಣದಿಲ್ಲಿ. Two into bracket cos square forty five plus tan square sixty tan square sixty minus six into bracket sine square forty five degree minus tan square thirty degree equal to equal to ಆರು ಎಂದು ಸಾಧಿಸಿ, ಈಕ್ವಲ್ ಟು ಆರು ಎಂದು ಸಾಧಿಸಬೇಕಾಗಿದೆ. ಸರಿನಾ? ಸರಿ. Two into bracket cos square forty five degree plus tan square sixty degree ಬರ್ಕೊಳ್ಳೋಣ. Minus six into bracket sine square forty five degree minus tan square thirty degree ಬರ್ಕೊಳ್ಳೋಣ. ಸರಿ, ಇದು ಎಡಬದಿ ಈಕ್ವಲ್ ಟು ಆರ್ ತರಬೇಕಾಗಿದೆ. ನೋಡ್ರಿ, ಎರಡು ಹಾಗೆ ಇರಲಿ. ಕಾಸ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಎಷ್ಟಂತ ಗೊತ್ತು, ಆ ಬೆಲೆಯನ್ನು ಹಾಕ್ರಿ. ಕಾಸ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಎಷ್ಟು? One upon root two. Square ಇದೆ, ಅದಕ್ಕೇನು ಮಾಡ್ರಿ, ಇದನ್ನು ಬ್ರಕೆಟ್ ಹಾಕಿ ಸ್ಕ್ವೇರ್ ಹಾಕ್ರಿ. ಇಲ್ಲಾಂದ್ರೆ ಇಲ್ಲೇ ಒಂದು ಸ್ಕ್ವೇರ್ ಬ್ರಕೆಟ್ ಹಾಕೊಂಡ್ಬಿಟ್ರಿ ಮೊದಲು, ಅದನ್ನು ಈ ರೀತಿ ಸ್ಕ್ವೇರ್ ಬ್ರಕೆಟ್ ಹಾಕೊಳ್ಳೋಣ. ಟ್ಯಾನ್ ಸ್ಕ್ವೇರ್ ಸಿಕ್ಸ್ಟಿ ಇದೆ, ಪ್ಲಸ್ ಟ್ಯಾನ್ ಸಿಕ್ಸ್ಟಿ ಅಂದರೆ ಎಷ್ಟಿದೆ? ರೂಟ್ ತ್ರೀ ಇದೆ. ಸ್ಕ್ವೇರ್ ಮಾಡ್ಕೊಡ್ರಿ. ಇಲ್ಲಿ ಕ್ಲೋಸ್ ಮಾಡಕ್ಕೆ ಹೋಗ್ಬೇಡ್ರಿ, ಕ್ಲೋಸ್ ಮಾಡೋಂಗಿಲ್ಲ. ಸರಿ, ಇದು ಕ್ಲೋಸ್ ಮಾಡಬೇಕಲ್ಲ, ಯಾಕಂದ್ರೆ ಈ ಗುಂಪು ಇಲ್ಲಿ ಪೂರ್ಣ ಆಯ್ತು ಸುಲಭಿಕನ್ನ. ಟೂ ಇಂಟು ಇದು ಇದಕ್ಕಷ್ಟ ಸಂಬಂಧ ಐತಿ, ಸ್ಕ್ವೇರ್ ಬ್ರಾಕೆಟ್ ಇಲ್ಲಿ ಕ್ಲೋಸ್ ಮಾಡಿ. ನೆಕ್ಸ್ಟ್ ಆರ್ ಇಡ್ರಿ ಹೊರಗಡೆ, into bracket sine forty five ಅಂದರೆ ಒನ್ ಬೈ ರೂಟ್ ಟು ಇದೆ, one upon root two bracket square ಬರೀರಿ, one by root two bracket square. ಆಮೇಲೆ ಟ್ಯಾನ್ ಸ್ಕ್ವೇರ್ ಥರ್ಟಿ ಡಿಗ್ರಿ ಅಂದರೆ ಟ್ಯಾನ್ ಥರ್ಟಿ ಡಿಗ್ರಿ ನೆನಪು ಮಾಡ್ಕೋಬೇಕು. ಟ್ಯಾನ್ ಥರ್ಟಿ ಅಂದರೆ ಎಷ್ಟು? One by root three bracket square ಮಾಡಿ, ಹೌದಾ? ಈಗ ನೋಡಿ, ಎರಡು into bracket one by root two bracket square ಮಾಡಿದರೆ ಒನ್ ಬೈ ಟೂ ಬರ್ತದೆ, ರೂಟ್ ತ್ರೀ ಬ್ರಾಕೆಟ್ ಸ್ಕ್ವೇರ್ ಅಂದರೆ ಇದು ಎರಡು ಬರ್ತದೆ, ಮೈನಸ್ ಆರು into bracket root two square ಅಂದರೆ ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಗಿ ಒನ್ ಬೈ ಟೂ ಮಾತ್ರ, ಅಲ್ಲೂ ಕೂಡ ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಗಿ ತ್ರೀ ಮಾತ್ರ ಉಳಿತದ ಛೇದದಲ್ಲಿ, ಒಂದರ ವರ್ಗ ಒಂದು ಬರ್ತದ. ಸರಿ, ಎರಡು ಹಾಗೆ ಇರಲಿ, ಎರಡು ಎರಡಲೆ ನಾಲ್ಕು, ಒಂದು ಐದು ಎರಡು ಅಂಶ, ಇದು ಐದು ಎರಡು ಅಂಶ, ಮೈನಸ್ ಆರು ಇಂಟು ಬ್ರಾಕೆಟ್ ಇಲ್ಲ ಸಹ ನೋಡ್ರಿ ಏನಾಗ್ತದೆ, ಆರು ಲಸ ಆಗ್ತದೆ, ಎರಡು ಮೂರಲೆ ಮೂರು ಎರಡಲೆ ಮೂರು ಮೈನಸ್ ಎರಡು ಅಂದರೆ ಎಷ್ಟು ಬಂತದು? ಒಂದು ಬಂತು. ಆದರೆ ಎಸ್ ಎರಡು ಮತ್ತು ಎರಡು ಕ್ಯಾನ್ಸಲ್ ಆಯಿತು, ಇಲ್ಲಿ ಪ್ಲಸ್ ಬರ್ಬೇಕನ್ನ ನೋಡ್ರಿ, ಫೈವ್ ಆರು ಆರು ಕ್ಯಾನ್ಸಲ್ ಆಯಿತು, ಫೈವ್ ಮೈನಸ್ ಒನ್ ಬರಲಕತ್ತದಲ್ಲ, ಫೈವ್ ಪ್ಲಸ್ ಒನ್ ಬಂದರೆ ನಿಮ್ಮ ಸರಿ ಉತ್ತರ ಬರ್ತದೆ. ಇಲ್ಲ ಸಣ್ಣ ಮಿಸ್ಟೇಕ್ ಇದೆ ನೋಡಿ. ಇಲ್ಲಿ ಇನ್ನೊಂದು ಸಣ್ಣ ಕರೆಕ್ಷನ್ ಮಾಡ್ಕೋರಿ, ಏನಂದ್ರೆ ಇಲ್ಲಿ ಮೈನಸ್ ಆರ್ ಇದೆಲ್ಲ ಇಲ್ಲೇ ಪ್ಲಸ್ ಮಾಡ್ಕೊಂಬಿಡ್ರಿ, ಪ್ರಶ್ನೆ ತಪ್ಪೈತದ ಬಹುಶಃ. ಇಲ್ಲಿ ಪ್ಲಸ್ ಮಾಡ್ಕೋರಿ, ಇದು ಪ್ಲಸ್ ಆಯಿತು, ಇದು ಪ್ಲಸ್ ಆಯಿತು, ಇದು ಪ್ಲಸ್ ಆಯಿತು ಅಂದರೆ five plus one is equal ಎಷ್ಟು ಬಂತು ನೋಡ್ರಿ, ಆರು ಬರ್ತದೆ. ಇದು ನಮ್ಮ ಬಲಬದಿ equal to R H S. So ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ ಎಲ್ಲರೂ. ಏಳನೇ ಪ್ರಶ್ನೆ ಸಾಧಿಸುವುದಿದೆ ಕೂಡ ಒಂದು ಸಿಂಪಲ್ ಪ್ರಶ್ನೆ ಇದೆ. ಎಡಭಾಗವನ್ನು ಬರ್ಕೊಳ್ಳೋಣ. ಏನಿದೆ ಎಡಭಾಗದಲ್ಲಿ? L H S is equal to under root one plus sine theta divided by one minus sine theta plus under root one minus sine theta divided by one plus sine theta, one plus sine theta. ಎಷ್ಟಿದೆನಾ? ಈಗ ನೋಡಿ, ಅಂಡರ್ ರೂಟ್ ಏನು ಮಾಡ್ರಿ, ಛೇದದಲ್ಲಿರ್ತಕ್ಕಂತಹ ಬೆಲೆ ಇದೆಯಲ್ಲ ಅದರ ಚಿಹ್ನೆ, ಮಧ್ಯದ ಚಿಹ್ನೆಯನ್ನು ಚೇಂಜ್ ಮಾಡ್ರಿ. ಒನ್ ಮೈನಸ್ ಸೈನ್ ಥೀಟಾ ಛೇದೊಳಗದ, ಒನ್ ಮೈನಸ್ ಸೈನ್ ಥೀಟಾ ಛೇದೊಳಗದ, ಅದರ ಚಿಹ್ನೆಗೆ ಬದಲಾಸ್ಕೋತೇನೆ ನಾ. ಇಲ್ಲಿ ಮೈನಸ್ ಐತ್ಲಾ, ಇದನ್ನು ಪ್ಲಸ್ ಮಾಡ್ತೀನಿ ಮತ್ತು ಗುಣಿಸ್ತೀನಿ ಇಲ್ಲಿ, ಅದನ್ನು ಸೇಮ್ ಛೇದೊಳಗೆ ತಗೋತೇನೆ. ಒನ್ ಪ್ಲಸ್ ಸೈನ್ ಥೀಟಾ, ಏನು ವ್ಯತ್ಯಾಸ ಆಗೋದಿಲ್ಲ, ಸರಿ ಆಗ್ತದೆ. ಸರಿನಾ? ಒನ್ ಪ್ಲಸ್ ಸೈನ್ ಥೀಟಾ ತಗೊಳ್ಳೋಣ. ಆಮೇಲೆ ಮತ್ತೆ ನೋಡ್ರಿ, under root one minus sine theta ಇದೆ, one minus sine theta divided by one plus sine theta ಇದೆ. ಇಂಟು ಏನು ಮಾಡೋಣ, ಛೇದದಲ್ಲಿ ಒನ್ ಪ್ಲಸ್ ಸೈನ್ ಥೀಟಾ ಇದೆ, ನಡುವಿನ ಚಿಹ್ನೆ ಬದಲಾಸ್ರಿ, ಒನ್ ಮೈನಸ್ ಸೈನ್ ಥೀಟಾ ಆಗ್ತದೆ. ಡಿವೈಡೆಡ್ ಬೈ ಏನು ಮಾಡಬೇಕು, ಒನ್ ಮೈನಸ್ ಸೈನ್ ಥೀಟಾ. ಸರಿನಾ? ಈಗ ಸುಲಭೀಕರಣ ಮಾಡ್ತಾ ಹೋದರೆ ಏನಾಗ್ಬಿಡ್ತದೆ ನೋಡಿ, under root one plus sine theta into one plus sine theta, one plus sine theta bracket square. ಇಲ್ಲಿ A minus B into A plus B ಅಂದರೆ A square minus B square, one minus sine square theta. ನಡುವು ಪ್ಲಸ್ ಇದೆ ಚಿಹ್ನ, ಪ್ಲಸ್ ಇಡ್ರಿ. Under root one minus sine theta into one minus sine theta, x into x x square ಬರೀತಿಲ್ಲ ಹಂಗೆ one minus sine theta into one minus sine theta ಅಂದ್ರೆ one minus sine theta bracket square ಆಗ್ತದ. ಆದ್ರೆ ಗಡಬಡಿ ಮಾಡಿ ಈ A minus B whole square ಆಗಲಿ ಅಥವಾ ಇಲ್ಲಿ A plus B whole square ಸೂತ್ರ ಹಾಕಿ ವಿಸ್ತಾರ ಮಾಡಕ್ಕೆ ಹೋಗ್ಬೇಡ್ರಿ. ರೂಟ್ ಕ್ಯಾನ್ಸಲ್ ಮಾಡೋದೈತಿ, ಅದು ಹಂಗೆ ಇಟ್ರೆ ಅನುಕೂಲ. Divided by one plus sine theta into one minus sine theta ಅಂದರೆ one minus sine square theta ಆಗ್ತದ. A plus B A minus B ಸೂತ್ರದ ಪ್ರಕಾರ. ಈಗ ನೋಡ್ರಿ, ರೂಟು ಹಂಗೆ ಇಡ್ತೀನಿ, ಅಂಶದಾಗಿಂದ ಇವೆರಡು ಕಡೆದ್ದು ಏನದಲ್ಲ ಅದನ್ನು ಹಂಗೆ ಇಡ್ತೀನಿ. One minus sine square theta ಅಂದ್ರೆ ಕಾಸ್ ಸ್ಕ್ವೇರ್ ಥೀಟಾ, ಇಲ್ಲೂ ಅಷ್ಟೇ one minus sine square theta ಅಂದ್ರೆ ಕಾಸ್ ಸ್ಕ್ವೇರ್ ಥೀಟಾ. ಇದನ್ನು ಬದಲಾಸ್ಕೊಂಡ್ಬಿಡ್ರಿ. Under root under root one plus sine theta bracket square One plus sine theta bracket square divided by one minus sine square theta ಅಂದ್ರೆ ಏನು ಹಾಕಬೇಕು? ಕಾಸ್ ಸ್ಕ್ವೇರ್ ಥೀಟಾ ಅಂತ ಬರ್ಕೋಬೇಕು. ಪ್ಲಸ್ ಅಂಡರ್ ರೂಟ್ ಇಲ್ಲಿ ಏನಿದೆ ನೋಡಿ, one minus sine theta bracket square ಇದೆ, one minus sine theta bracket square ಇದೆ, divided by cos square theta ಐತ್ಲ, sorry one minus sine square theta ಐತ್ಲ, ಅದ್ರ ಬೆಲೆ ಏನಾಗ್ತದ? ಕಾಸ್ ಸ್ಕ್ವೇರ್ ಥೀಟಾ ಆಗ್ತದ. ಇದನ್ನ ಕಾಸ್ ಸ್ಕ್ವೇರ್ ಥೀಟಾ ಅಂತ ಬರೀರಿ. ಈಗ ಒಂದೇನು ಸ್ಮರಿಸ್ಕೋಬೇಕು ನೀವು ಅಂದ್ರೆ ಘಾತಾಂಕಗಳ ನಿಯಮ ಹಿಂಗದ ಅದು. A square upon B square ಇತ್ತಂದ್ರೆ ಇದನ್ನ ಹೆಂಗೆ ಬರಿಬೋದು ಅಂದ್ರೆ ನಾವು A upon B whole square ಅಂತ ಬರಿಬೋದು. A square upon B square ಇದ್ದಾಗ ಹಂಗ ಇಲ್ಲಿ ಇಲ್ಲಿ ಸ್ಕ್ವೇರ್ ಐತಿ, ಇಲ್ಲಿ ಸ್ಕ್ವೇರ್ ಐತಿ, ಅದಕ್ಕೆ ಇದನ್ನ ಹೆಂಗೆ ಬರೀನು ಅಂದ್ರೆ ಒನ್ ಪ್ಲಸ್ ಸೈನ್ ಥೀಟಾ ಅಷ್ಟೇ ಇಟ್ಕೋರಿ, ಅಂದ್ರೆ ಇದು A divided by cos theta ಅಷ್ಟೇ ಇಟ್ಕೋರಿ, ಅದು ಬಿ ಆಗ್ತದೆ, divided by cos theta. Square ಐತ್ಲ, ಇಲ್ಲಿ ಸ್ಕ್ವೇರ್ ಐತಿ, ಇಲ್ಲಿ ಸ್ಕ್ವೇರ್ ಐತಿ, ಎರಡಕ್ಕೂ ಕೂಡಿ ಸಾಮಾನ್ಯ ವರ್ಗವನ್ನ ಮ್ಯಾಲ ಬರೀತಿ. ನಿಯಮದ ಪ್ರಕಾರನೇ ಇದು, ಘಾತಾಂಕಗಳ ನಿಯಮದ ಪ್ರಕಾರ. ಪ್ಲಸ್ ಹಾಕೋಣ, ಅಂಡರ್ ರೂಟ್ ಇಲ್ಲಿ ಸ್ಕ್ವೇರ್ ಐತಿ, ಇಲ್ಲಿ ಸ್ಕ್ವೇರ್ ಐತಿ, one minus sine theta divided by ಎಷ್ಟಪ್ಪ ಅಂದ್ರೆ ಕಾಸ್ ಥೀಟಾ ಐತಿ. ಇದನ್ನ ಏನು ಮಾಡೋಣ? ಸ್ಕ್ವೇರ್ ಮಾಡೋಣ, ಸರಿನಾ? ಈಗ ಏನಾಗ್ಬಿಡ್ತು ನೋಡ್ರಿ, ಏನಾಗ್ಬಿಡ್ತು ನೋಡಿ, ಈ ಸ್ಕ್ವೇರ ರೂಟ ಕ್ಯಾನ್ಸಲ್ ಆಗ್ತದೆ. One plus sine theta divided by cos theta plus one minus sine theta divided by ಎಷ್ಟು? Cos theta. ಈಗ ಇಲ್ಲಿಯೂ ಕಾಸ್ ಥೀಟಾ ಐತಿ, ಇಲ್ಲಿಯೂ ಕಾಸ್ ಥೀಟಾ ಐತಿ, ಲಸ ಎಷ್ಟು ಬರ್ತದೆ ನಿಮಗೆ? ಕಾಸ್ ಥೀಟಾ ಲಸ ಬರ್ತದ, ಕಾಸ್ ಥೀಟಾ ಲಸ ಬರ್ತದ. ಏನೂ ಮ್ಯಾಲೆ ಗುಣಿಸ್ಬೇಕಾಗಿಲ್ಲ, ಯಾಕಂದ್ರೆ ಎರಡು ಕಡೆ ಸೇಮ್ ಟರ್ಮ್ಸ್ ಅದಾವ. ಒನ್ ಪ್ಲಸ್ ಸೈನ್ ಥೀಟಾ ಬರ್ಕೊಳ್ಳೋಣ, ನಡು ಪ್ಲಸ್ ಅದ, ಪ್ಲಸ್ ಬರೀರಿ, ಒನ್ ಮೈನಸ್ ಸೈನ್ ಥೀಟಾ. ಈಗ plus sine theta minus sine theta ಹೊಡೆದು ಹಾಕ್ರಿ. ಒನ್ ಪ್ಲಸ್ ಒನ್ ಎಷ್ಟು ಬರ್ತದ? ಟೂ ಬರ್ತದ. Two divided by sec theta, sorry two divided by cos theta, ಅದು two divided by cos theta. ಈಗ ನೋಡಿ, ಇದನ್ನ two into one by cos theta ಅಂತ ಬರಿಬೋದು, two into one by cos theta ಅಂತ ಬರಿಬೋದು. ಒನ್ ಬೈ ಕಾಸ್ ಥೀಟಾ ಅಂದ್ರೆ ಸೆಕ್ ಥೀಟಾ ಅಂತ ಗೊತ್ತು. Two sec theta equal to two sec theta. So ಇದು ನಮ್ಮ ಬಲಬದಿ, ಇಷ್ಟೇ ಸಾಧಿಸಬೇಕಾಗಿದೆ. Equal to two sec theta, ಈ ಸಂಯೋಜನೆ ಟೂ ಸೆಕ್ ಥೀಟಾಗೆ ಸಮ ಇದೆ ಅಂತ ಅಂತ ಸಾಧಿಸ್ರಿ ಅಂತ ಹೇಳಿದ್ರು. ಸೊ ಆ ಒಂದು ಸಾಧನೆಯನ್ನು ತರೋದಕ್ಕೆ ನಮಗೆ ಸಾಧ್ಯ ಆಯಿತು. ಸರಿ, ಇನ್ನು ಮೇಲೆ ಮುಂದಿನ ಒಂದು ಪ್ರಶ್ನೆ ಸಾಧಿಸೋದಿದೆ. ಇಲ್ಲಿ ಎಡಭಾಗ ತಗೊಂಡು ಬಲಭಾಗ ತರೋದಕ್ಕಿಂತನೂ ಬಲಭಾಗ ತಗೊಂಡು ಎಡಭಾಗ ತರೋದು ಸರಳ ಆಗ್ತದೆ ಈ ಲೆಕ್ಕದೊಳಗೆ. ಅದಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ ಬಲಬದಿ ರೈಟ್ ಹ್ಯಾಂಡ್ ಸೈಡನ್ನು ಬರ್ಕೋತೀನಿ. Cosec A plus cot A ಇಷ್ಟಿದೆ. ಬ್ರಾಕೆಟ್ ಸ್ಕ್ವೇರ್ ಬರೆಯೋಣ. Cosec A plus cot A. Cosec A ಅಂದರೆ ಹೆಂಗೆ ಬರಿಬೋದು ಇದನ್ನು? ಒನ್ ಅಪಾನ್ ಸೈನ್ ಎ ಅಂತ ಬರಿಬೋದು. ಕಾಟ್ ಎ ಅಂದರೆ ಹೆಂಗೆ ಬರಿಬೋದು? Cos A divided by sine A ಅಂತ ಬರಿಬೋದು. Cos A divide by sine A bracket square ಮಾಡೋಣ, ಸರಿನಾ? ಈಗ ಏನಾಗ್ಬಿಡ್ತದೆ ನೋಡಿ, ಇಲ್ಲೂ ಸೈನ್ ಎ ಇದೆ, ಇಲ್ಲೂ ಸೈನ್ ಎ ಇದೆ. ನಮಗೆ ಬೇಕಾಗೇನಿತ್ತೇನೋ one plus cos A divide by one minus cos A ಬೇಕಾಗೈತೆ. ಸರಿ, ಇರಲಿಲ್ಲ ಸಾ ತಗೊಳ್ಳೋಣ. ಇಲ್ಲಿ ಸೈನ್ ಎ ಲಸ ಆಯಿತು, ಆಮೇಲೆ ಇದು ಒನ್ ಪ್ಲಸ್ ಕಾಸ್ ಎ ಆಯಿತು. ಈಗ ಹೋಲ್ ಬ್ರಾಕೆಟ್ ಸ್ಕ್ವೇರ್ ಇಡ್ರಿ, ಹೌದಾ? ಈಗ ವಿಸ್ತಾರ ಮಾಡ್ಕೊಳ್ಳೋಣ ವಿಸ್ತಾರ ಮಾಡ್ಕೊಳ್ಳೋಣ. One plus cos A bracket square ಅಂಶದೊಳಗೆ one plus cos A bracket square divided by sine A bracket square ಅಂದ್ರೆ ಏನಾಗ್ತೈತೆ ಅದು? ಸೈನ್ ಸ್ಕ್ವೇರ್ ಎ ಆಗ್ತದ, ಸೈನ್ ಸ್ಕ್ವೇರ್ ಎ ಆಗ್ತದೆ. ಈಗ one plus cos A bracket square ಐತಲ್ಲ, ಅದನ್ನ one plus cos A into one plus cos A ಅಂತ ಎರಡು ಸಲ ಒಡೆದ ಇಡ್ಲಿಕ್ಕೆ ಬರ್ತದೆ, ಸರಿನಾ? One plus cos A whole square. Sine square ಎನ್ನ ಹೆಂಗೆ ಬರ್ಲಿಕ್ಕೆ ಬರ್ತದೆ ಅಂದ್ರೆ one minus cos square A ಅಂತ ಬರಿ ಬರಿತೀವಿ. ಒನ್ ಮೈನಸ್ ಕಾಸ್ ಸ್ಕ್ವೇರ್ ಅಂದ್ರೆ ಹೆಂಗಿದು? One square minus cos square ಅಂದಂಗ A square minus B square ರೂಪಕ್ಕೆ ಬಂತು. A plus B into A minus B. ಏನು ಸ್ಮರಿಸ್ಕೋಬೇಕು ನೀವು? A square minus B square ಅಂದ್ರೆ A plus B into A minus B. ಈ ಸೂತ್ರವನ್ನ, ಈ ನಿತ್ಯ ಸಮೀಕರಣವನ್ನ ಇಲ್ಲಿ ಹಾಕುದೈತಿ. ಒನ್ ಮೈನಸ್ ಕಾಸ್ ಸ್ಕ್ವೇರ್ ಬದಲಿ one square A minus cos square ಅಂತ ನೀವು ಸ್ಮರಿಸ್ಕೋಬೇಕು. ಏನು ಇಡಬೇಕಾಗಿಲ್ಲ, ನಾನು ನಿಮ್ಗೆ ಅರ್ಥ ಆಗ್ಲಿ ಅಂತ ಬರ್ದಿದ್ದೀನಿ. ಅಂಶದಾಗ ಏನು ಬದಲಾಯಿಸಬೇಡ್ರಿ, ಅದನ್ನ ಹಂಗೆ ಇಡ್ರಿ. One plus cos A into one plus cos A ಇಡ್ರಿ, whole divided by one square minus cos square A ಅಂದರೆ ನೋಡ್ರಿ, one plus cos A into one minus ಎಷ್ಟು ಬರೆಯೋಣ? ಕಾಸ್ ಎ ಬರೆಯೋಣ. ಈಗ one plus cos A one plus cos A cancel ಆಯಿತು, ಉಳಿತದೆ ಎಷ್ಟು ನೋಡ್ರಿ? One plus cos A by one minus cos A. ಇಷ್ಟ ಬೇಕಾಗ್ಯದ. One plus cos A divided by one minus cos A, ಇದು ನಮಗೆ ಬೇಕಾಗಿರ್ತಕ್ಕಂತಹ ಬಲವತ್ತು, ಸರಿನಾ? ಇಷ್ಟಾದರೆ ಈ ಒಂದು ಏನು ವರ್ಕ್ಶೀಟು ಕೂಡ ಪೂರ್ಣ ಆಯಿತು. ಸೊ ಇಷ್ಟಾದರೆ ನಿಮಗೆ ಹದಿನಾಲ್ಕನೇ ವರ್ಕ್ಶೀಟ್ ಪರ್ ಪೂರ್ಣ ಆಯಿತು. ಇನ್ನು ಹದಿನೈದನೇ ವರ್ಕ್ಶೀಟು ವೃತ್ತಗಳು ಚಾಪ್ಟರ್ ಮೇಲಿದೆ, ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನೋಡುವಿರಂತೆ.